ಈ ಹಣ್ಣು ನಿಂಗಳ ಹತ್ರ ಇದ್ದ ಭಾರಿ ರುಚಿ ಇದ್ದು. ಇದಕ್ಕೆ ನೀರು ಕಡಿಮೆ ಆಯ್ತು, ನೀರು ಸಜ್ಜಿನ ಬಿದ್ದರೆ ಇಷ್ಟು ಉದುರುತ್ತಿಲ್ಲ. ಇದು ಹಣ್ಣು ಆಯಕಡೆ ಉದುರಿ ಆಯ್ತು, ಎಲ್ಲ ಉದೆ. ಮಕ್ಕಳುಗಳ ರುಚಿ ಆಯ್ತು, ಮೆಣಸಿನಕಾಯಿ ಮಾಡ್ಲಾಯ್ತು. ಹರೇ ರಾಮ. ನಮಸ್ಕಾರ ಇದ್ದು ಬನ್ನಿ, ನಿಂಗೆ ಎಲ್ಲರೂ ಬಂದಿರೋ. ನಾನು ಆರೋ ಹೌದು, ಒಬ್ಬ ಇಬ್ಬರಿಗೆ ಇದ್ದಾಳೆ, ನಾನು ಮಾತಾಡಿದ್ದಪ್ಪ. ಇದು ನಿಂಗಳೆಲ್ಲ ತರಕಾರಿ ಎಲ್ಲ ಇದ್ದಾಯ್ಕಲ್ಲದ ಅಲ್ಲ, ಕೆಲವು ಕಡೆ ಎನ್ನಲ್ಲಿ ಅಷ್ಟು ಬರ್ಕತ್ತಾರೆ, ಕೆಲವು ಕಡೆಯಲ್ಲೆಲ್ಲ ಈಗಲೂ ಒಂದು ಯಜ್ಞದಂಗೆ ಮಾಡ್ತಾವು ತರಕಾರಿಯ. ಸಾವಯವ ಗೊಬ್ಬರ ಇಟ್ಟು ಹಟ್ಟಿ ದನ ಹಿಂಗಿಟ್ಟ ಈಟನ್ನೇ ಹಾಕಿ ಚೆಂದಕ್ಕೆ ತರಕಾರಿ ಮಾಡ್ತಾವು. ಅದು ನಮಗೆ ನಮ್ಮ ಕೈಲಿ ಇಲ್ಲದರುದೇ ಅದರ ನೋಡದೆ ಕಣ್ಣಿಗೊಂದು ಚೆಂದ. ಅಲ್ಲಿ ಎರಡು ಜನ ಹೆಮ್ಮಕ್ಕ ಸೇರಿ ಮಾಡಿದ ಒಂದು ಕೃಷಿ ನೋಡಿ. ನಿಂಗಳ ಹತ್ರ ಇಲ್ಲದರದೆ ಇನ್ನು ಮುಂದಾಣ ಮಕ್ಕೋಗಿದ್ದಾನೆ ಹಿಂಗೆ ತರಕಾರಿ ಮಾಡ್ಲಾಗುತ್ತೋ ಒಂದು ನೋಡ್ಲೊಂದು ಜಾಗ ಆಯ್ತು ನೋಡಿಲ್ಲಪ್ಪ ಆಗದ. ಶ್ಯಾಮಲಕ್ಕ ತರಕಾರಿಗೆ ಬೇಕಾಗಿ ಪೇಟೆಗೆ ಹೋಗೋ ಕ್ರಮ ಇಲ್ಲ. ಎಂತ ಬೇಕು ತಿಂಬಲೆ ಅದರ ಅವರ ಮನೆಯಲ್ಲೇ ಮಾಡುವುದು. ತೋಟ ಎಲ್ಲ ನೋಡಿ ಅನ್ನಪ್ಪ ಬನ್ನಿ, ಈಗ ಎಂತೆಲ್ಲ ಇದ್ದು ನೋಡಿ. ಸಾಧಿಸಿದರೆ ಸಫಲ ನುಂಗಬಹುದು. ಹೆಂಗೆ ಮನಸ್ಸಿದ್ದರೆ ಮಾರ್ಗವಿದೆ, ಮನಸ್ಸಿದ್ದರೆ ಮಾರ್ಗವಿದೆ. ಅದಕ್ಕೆ ಬಂದದಿಲ್ಲ, ಬಳ್ಳಿ ಬಿಟ್ಟೊಂಡೇ ಇದ್ದು ಹಟ್ಟಿಯ ಒಳೆ ತಿರುಗೋಂಡು ಇಪ್ಪದು, ಕಟ್ಟಿ ಹಾಕಲಿಲ್ಲ. ಹೆರ ಒಂದ ಒಂದರ ಅವು ಮಾತ್ರ ಇಪ್ಪಗ ಮೆಲ್ಲಗೆ ಬಿಟ್ಟು ಸುತ್ತು ಬಂದು ಬಾಕಿದ್ದವಕ್ಕೆ ಹೇಳಿದಂಗೆ ಕೇಳ್ತಿಲ್ಲ. ಶ್ಯಾಮಲಕ್ಕ ಬಾ ಹೋಗು ಹೇಳಿದ್ರೆ ಹೇಳಿದಂಗೆ ಹೇಳ್ತಾ, ಆ ಇಲ್ಲದಪ್ಪ ಬಿಡೋದು, ಅದನ್ನೇ ಒಳ ಸೇರಿಸೋದು. ಜನ ಇದ್ದರೆ ಬೆರ್ಚಿ ಹಟ್ಟಿ ಕೊಡುತ್ತು. ನೋಡಿ ಬೇಡ ಮತ್ತೆ
ಅದ್ರ ಭುಜನ ತಲೆ ಅಷ್ಟು ತೋರಿ.
ಹೆಸರು ಮಾಡಿದ್ದ.
ದನದ ಹೆಸರು ದೇವಿ ಹೇಳಿ, ದನದ ಹೆಸರು ದೇವಿ.
ಹ್ಮ್ ಹ್ಮ್ ಹ್ಮ್
ಇದು ಮುನ್ನಿ, ಅವರಿ ಮುನ್ನಿ, ದನ ದೇವಿ.
ಹ್ಮ್ ಹ್ಮ್
ಹತ್ತು ವರ್ಷ ಆಯ್ತು ದನಕ್ಕೆ.
ಹಾ ಹೋರಿಯ ಹೆಸರು ಕೊಂಗಾಟಲ್ಲಿ ಮುഞ്ഞು ಮುഞ്ഞು ಹೇಳಿ ಜನ ಕೇಳಿದ.
ಮೇ ಇಪ್ಪತ್ತೇಳು ಹುಟ್ಟಿದ್ದು.
ಅದು ಅವರ ಮಗ ಸಣ್ಣಾಗಿಪ್ಪಾಗ ಒಂದು ಮಗಳು, ಅವರ ಮಗಳು ಸಣ್ಣಾಗಿಪ್ಪಾಗ ಕೊಂಚ ಕೊಂಚ ಮಾತಾಡೋದು, ಎಂತ ಹೇಳುದಿಲ್ಲ, ಮೋನೆ ಮೋನೆ ಹೇಳ್ತಾರೆ ಬದಲು ಮುഞ്ഞು ಮುഞ്ഞು ಹೇಳಿ.
ಮಗಳು
ಹಾಗೆ ಮುഞ്ഞು ಹೇಳಿ ಕಾಯಮ ಹೆಸರು ಅದು ಹೋರಿಗೆ.
ಇದು ಇದು ಫೆಬ್ರವರಿ ಇಪ್ಪತ್ತೇಳು ದೇವಿ ಫೆಬ್ರವರಿ ಇಪ್ಪತ್ತೇಳು ಹುಟ್ಟಿದ್ದು.
ಹೋರಿಗೆ ಇಪ್ಪತ್ತು ವರ್ಷ. ಮಗಳು ಶ್ರೀದೇವಿ ಹೇಳಿ, ದೇವಿ ಹೇಳಿ ಹತ್ತು ವರ್ಷ.
ಹತ್ತು ವರ್ಷ ಆಯ್ತು ಫೆಬ್ರವರಿ ಇಪ್ಪತ್ತೇಳಕ್ಕೆ. ಮೊನ್ನೆ ನಿನ್ನೆ ಮೊನ್ನೆ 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 ಹತ್ತು ವರ್ಷ ಹತ್ತು ವರ್ಷ ಆಯ್ತು.
ಫೆಬ್ ನಾಳ್ದು ಫೆಬ್ರವರಿ ಇಪ್ಪತ್ತೇಳಕ್ಕೆ ಹತ್ತು ವರ್ಷ ಆಯ್ತು ದೇವಿಗೆ. ಹಾ ಮೊನ್ನೆ ಇಪ್ಪತ್ತೇಳಕ್ಕೆ ಮೊನ್ನೆ ಇಪ್ಪತ್ತೇಳಕ್ಕೆ ಫೆಬ್ರವರಿ ಇಪ್ಪತ್ತೇಳಕ್ಕೆ ಹತ್ತು ವರ್ಷ ಆಗ್ತದೆ ಅದಕ್ಕೆ. ನೋಡಿ, ಗುಂಡು ಗುಂಡಾಗಿದ್ದು, ಕೊಂಗಾಟ ಇದ್ದು, ಕಾಂಬಳೆ ಪಾಪವೂ ಇದ್ದು, ಅಪರೂಪಕ್ಕೆ ಬಂದ ಕೊಂಚ ಹೆದರ್ಸಲಕ್ಕೆ ಬಾಕಿ ಯಾರೆಂತ ಮಾಡ್ತಿಲ್ಲ.
ಅವನ ಬರ್ಡೇ ಒಂದಿನ ಮೊದಲಿಗೆ ಅವನದ್ದು ಫೆಬ್ರವರಿ ಇಪ್ಪತ್ತೆಂಟು.
ಇದರದ್ದೇ ಹಟ್ಟಿ ಗೊಬ್ಬರ ಹಾಕಿ ತರಕಾರಿ ಮಾಡುದು. ತರಕಾರಿ ಎಂತೆಲ್ಲ ಮಾಡಿದ್ದೇವೆ ನೋಡುವ ಬನ್ನಿ.
ಸಾವಯವ ಸಾವಯವ
ಒಂದಡಿ ಬದನೆ ಕೃಷಿ ಮಾಡಿ ಸಸಿ ಎಲ್ಲ ಮಾಡಿ ಅದು ದೊಡ್ಡಾಗಿ ಆಯ್ತು. ಈಗ ಇದರ ಆ ಬದನೆ ಸಸಿ ಅಳಿಯುವಾಗ ಎರಡನೇ ಹೊಸ ಬದನೆ ಸಸಿಯೇ ಬಿತ್ತಾಕಿ ಆಯ್ತು, ಇದರ ನಾಟಿ ಮಾಡ್ತಾವು. ಕುಂಬಳಕಾಯಿ ಅದು ಇದೆಲ್ಲ ಒಂದು ವರ್ಷಕ್ಕೆ ಒಂದಡಿ ಎರಡೆರಡು ಸರ್ತಿ ಮಾಡ್ತಾವು. ಅದು ಈ ಇಡೀ ಜಾಗ ತರಕಾರಿ ಮಾಡಲೇ ಇಪ್ಪದು. ಒಂದು ಮುಗ ತಪ್ಪೊಂದು ಮೆಣಸು ರೀತಿ ಸತ್ತಗೊಳ್ಳೆ ಮೆಣಸಿನ ವಾಪಸ್ ಬಿತ್ತಾಕಿದ್ರೆ ವಾಪಸ್ ಮಾಡಿತ್ತು ಎಲ್ಲ ಹಂಗೆ ಅವರ ಕೈ ತೋಟಲ್ಲಿ ನೋಡಿ, ಇಲ್ಲಿ ತೊಂಡೆಕಾಯಿ ಇದ್ದು ಎಲ್ಲರೂ ಪೇಟೆಗೆ ಅಂತ ತಪ್ಪದಲ್ಲದ. ಇವು ಆನು ಬಂದರು ಬಟ್ಲಕಾಯಿ ಬಸಳೆಲ್ಲ ಸುಮಾರು ಸರ್ತಿ ಬೇಡ ಬೇಡ ಹೇಳಿದ್ರದೇ ಹಾ ಅವು ಮಾರ್ಲಿಲ್ಲ, ಬಂದವಕ್ಕೆಲ್ಲ ಕೊಡ್ತವು.
ಮಾರ್ಲಿಲ್ಲ, ಕೊಡೋದು ಮಾರ್ಲಿಲ್ಲ, ಕೊಡುದು
ನನಗೆ ಬೇಡ ಬೇಡ ಎನ್ನ ಮನೆ ಎನ್ನ ಮನೆ ಬೇರೆ ಇಲ್ಲ ಅದು ರುಚಿಯಲ್ಲಿ. ಹಾಗೆ ಪಟ್ಲಕಾಯಿ ಕುಂಬಳಕಾಯಿ ಚೀನಿಕಾಯಿ ಬಸಳೆ ಗಿಸಳೆ ಎಲ್ಲ ಇಲ್ಲಿಂದ ಹೊತ್ತೊಂಡ ಇದೆ ಸುಮಾರು.
ಬಸಾಳೆ ಬದನೆ
ಹಾಗೆ ನಾನು ನೆರೆಕರೆಯಲ್ಲಿ ಬಂದಿಕ್ಕೊಂದು ಅರ್ಧ ಗಂಟೆ ಮಾತಾಡಿದ್ದು ಹಿಂಗೆಲ್ಲ ತಕೊಂಡು ಹೋಗಿದ್ದು. ತೋಟ ನೋಡಿ ಬನ್ನಿ. ಅಲ್ಲಿ ನಾಲ್ಕು ಗುಂಟಲ್ಲಿ ತೊಂಡೆ ಅಳತೊಂಡೆ ಹಾಗೆ ಮುಗಿದತ್ತು. ಇದು ಇಲ್ಲಿ ಹೊಸತ್ತು ವಾಪಸ್ ನಾಲ್ಕು ನಾಟಿ ಮಾಡಿ ಆಯ್ತು. ಇದು ಮೆಣಸಿನದು, ಅದಲ್ಲಿ ಬದನೆ. ಒಂದಲ್ಲಿ ಅಳಿಯೋಗೆ ಎರಡನೇ ಸಸಿ ಹಾಕೋದು, ಸಸಿ ಮಾಡೋದು, ಕೊಯ್ಯೋದೆ ಹಾಗಿದೆ. ಇದಿಲ್ಲಿ ಪಟ್ಲಕಾಯಿ ನೋಡಿ ಹೆಂಗಿದ್ದು ನೋಡಿ. ಇದಕ್ಕೆಲ್ಲ ಈಟಂತರ ಸಗಣದ ಗೋಮೂತ್ರವಿದೆ, ಗೊಬ್ಬರವಿದೆ, ಫುಲ್ಲು ಸಾವಯವ, ಪೇಟೆನೆಂತ ಹಾಕಲಿಲ್ಲ. ಇದಕ್ಕೆ ಹುಳು ಪಟಲ ಬತ್ತರ ಗೋಮೂತ್ರವನ್ನೇ ತಳಿಯೋದಲ್ಲ, ನೀರು ಮಾಡಿ ತಳಿಯೋದು. ಗೊಬ್ಬರಕ್ಕೆ ಹಸಿ ಸಗಣ ಒಣಗಿಸಿದ ಸಗಣ ಎಲ್ಲ ಹಾಕುತ್ತವೆ. ಇದ ಗೋಮೂತ್ರ ಸಗಣ ಕರಡಿದ ಮದ್ದು ಈಟು ಹೇಳಿದ್ರೆ ಬುಡಕ್ಕೂ ಇದುವೆ, ಎಂತಾದ್ರು ಬಂದರೆ ತಳಿಯೋದು ಇದರನ್ನೇ.
ಹಾ
ಇದರನ್ನೇ ಇದ ಬಾಲ್ದಿಲಿ ಹಾಕಿ ಬುಡ ಬುಡಕ್ಕೆ ಎರವೋದು. ಇದ ಇದು ಗೋಮೂತ್ರ ಸಗಣ ನೀರು. ಮೇಲಿನ ಬಳ್ಳಿಗೆ ತಳಿಯೋದು ಇದರನ್ನೇ. ಹುಳು ಉಪ್ಪಟೆಂತ ಬತ್ತಿಲ್ಲ, ಕ್ಲೀನ್ ಇದ್ದು ಹೆಂಗಿದ್ದು ನೋಡಿ.
ಹರವೆ ಕೊಯ್ದೆಲ್ಲ ಇದು ಒಂದು ಸಸಿ ಬಿಟ್ಟು ಎಂತ ಬಿತ್ತಿಂಗೆ ಇದ ಬಿತ್ತಿಂಗೆ ಮಡಗಿದ ಹರವೆ ಸಸಿ. ಇದರ ಬಿತ್ತಿನ ಆದ ಕೂಡಲೇ ತೆಗೆದು ಕಳಪಾಗುತ್ತವು ನೋಡಿ. ಇದೇ ಐಡಿಯಲ್ಲಿ ಹೋಪ ಹೇಳಿದ್ರೆ ಹಿಂಗೆ ರಜಾ ಕಷ್ಟ ಇಕ್ಕು ಕೆಲಸ ಇಕ್ಕು, ಆದರೆ ನಮ್ಮ ಜಾಲಿಂದಲ್ಲಿ ನಾವೇ ಮಾಡಿದರೆ ತಿಂಬಗ ಅದಕ್ಕೊಂದು ಸಮಾಧಾನವು ತೃಪ್ತಿ ಬೇರೆ. ಮತ್ತೊಂದಂತ ಇದ್ದ ಶಾಮನ ಕೊಟ್ಟಿಂಗೆ ಬೆನ್ನೆಲುಬಾಗಿಲಿ ಒಂದು ನಾರಾಯಣಿ ಹೇಳಿದ್ದು ಹೇಳಿದ್ರೆ ನಾರಾಯಣಿ ಹಗಲು ಇರುಳಿ ಶ್ಯಾಮಲಕ್ಕನ ಒಟ್ಟಿಗೆ ಇಪ್ಪದು. ಶ್ಯಾಮಲಕ್ಕನ ಐಡಿಯಾ ಕಾರ್ಯರೂಪಕ್ಕೆ ಅದು ಬರ್ತದೆ. ಇಬ್ರು ಒಟ್ಟಿಗೆ ಒಂದು ಕಲ್ಲು ನಿಂಗೆ ನೆಗ್ಗಲಟ್ಟಿದ್ರೆ ಇಬ್ರು ಸರಿ ನೆಗ್ಗಿ ಹಾಕುವ, ಅದ್ರ ಇಳಿತಿರಲ್ಲಿ ಬಿಡೋ ಪಂಚಾಯತಿಗೆ ಇಲ್ಲ. ಹಗಲಾಗಲಿ ಇರುಳಾಗಲಿ ಇಷ್ಟು ಕೆಲಸ ಆಗದೆ ಹೊರಗವು. ಈಗ ಎಂಟು ಗಂಟೆಗೆ ಇಂದು ನೀರು ತಳಿ ಆಯ್ದಿಲ್ಲ, ಅಲ್ಲಿ ಹುಳು ತಿಂತಾನೆ ಹೇಳಿದ್ರೆ ಇಬ್ಬರು ಬಂದು ನೀರು ತಳಿಗು. ಅದು ಉದ್ಯಪ್ಪ ಏಳು ಗಂಟೆಗೂ ಕಸ್ತಲ್ಪ ಏಳು ಗಂಟೆ ಇಕ್ಕು. ಅದನ್ನ ತರಗೆ ಹೇಳಿ ಹೇಳಿದ್ರೆ ಅದು ಸಾಧನೆ, ಶ್ರಮ ಬಿದ್ದು ಸಾಧನೆ ಬೇಕು, ಮನಸ್ಸು ಬೇಕೆಂತ ಮಾಡಲಿ. ಹಾಗೆ ಮಾಡಿ ತಿಳಿಯರ ನಮ್ಮ ಜಾಲ ಕರೆಯಲ್ಲಿ ಒಂದು ಐದು ಹತ್ತು ಸೆಂಟರ್ ಜಾಗ ಇದ್ದರೆ ವರ್ಷ ಪೂರ್ತಿ ತಿಂತಷ್ಟು ತಿಂಬ ತಿಂಬ ತರಕಾರಿ, ಪಟ್ಲಕಾಯಿ, ಸೊರೆಕಾಯಿ, ಹಾಗಲಕಾಯಿ, ಬಾಳೆಕಾಯಿ ಎಲ್ಲ ಇದ್ದಿದಲ್ಲಿ. ಇಷ್ಟು ಸಣ್ಣ ಜಾಗಪ್ಪನ್ನೇ ಈಗ ಮಾರ್ತಷ್ಟಿದ್ದು. ಬೇರೊಬ್ಬ ಆಗಿದ್ದರೆ ಒಂದು ತುಂಡು ಅರ್ಕಲ್ ಗಡ್ಡಿ ಫ್ರೀ ಕೊಡವು. ಮಾರಿ ಈಗ ಸುಮಾರು ಪೈಸೆ ಮಾಡ್ಲಾ ಹೋದಿತ್ತು. ಅವು ಮಾರಿದ್ದಲ್ಲಿ ಇಷ್ಟರಿಗೆ ಅವು ಮನೆಯು ತಿಂದದು, ಶಾಲೆ ಮಕ್ಕಳು ಕೊಟ್ಟದು, ಅವರದ್ದು ಪಳವರಿಗೆ ಶಾಲೆ ಇದ್ದು ಮಧ್ಯಾಹ್ನ ತರಕಾರಿ ಕೊಡ್ತಕ್ಕ ಇದ್ದರೆ ಕೊಡ್ತಕ್ಕ ನಮ್ಮ ಇದ್ದು ಇಲ್ಲದರಿಲ್ಲ. ಅಥವಾ ನೆರೆಕರೆ ನೆಂಟರು ಇಷ್ಟು ಇಲ್ಲಿ ನಾ ದಾರಿಕರೆ ಆದ್ರೆ ಎನ್ನಂಗಿತವ ಸುಮಾರು ಜನ ಬರ್ತಾವಪ್ಪ. ಬಂದವಕ್ಕೆಲ್ಲ ಒಂದೊಂದು ಗಟ್ಟ ಬಸಳೆಯು, ಒಂದೊಂದು ಗಟ್ಟ ಪಟ್ಲಕಾಯಿಯು, ನಾಲ್ಕು ನಾಲ್ಕು ಕುಂಬಳಕಾಯಿಯು ಹೇಳಿ ತೀರ ಬನ್ನಿ ತೋಟ ನೋಡು ಅಂತ ಎಲ್ಲ ಖುಷಿ ಇದ್ದೆ ನನಗೆ. ಒಂದೇ ಒಂದು ಬೇಜಾರಂತ ಬೇರೆ ಅರ್ಥದಲ್ಲಿ ಹೇಳಿ ಎಂತ ಮಾಡಿದ್ರು ಪಟಕ ಮಂದಿ ಅದೇ ಇರ್ತದೆ. ಅದು ನೀವೇ ಗೊತ್ತಿದ್ದಾರೆ, ನೀವು ಬೇಕಾದಂಗೆ ಮಾಡಿ, ಎಂತ ಬೇಕಾದ್ರೆ ಮಾಡಿ. ಹ್ಮ್ ಅದೊಂದು ಇಲ್ಲ, ಬೇಡ ತೊಂದರೆ ಇಲ್ಲ, ಅವಕ್ಕೆ ಸಮಾಧಾನ ಇದ್ದಲ್ಲ, ನನಗೂ ಸಮಾಧಾನ ಇತ್ತು. ನನಗೂ ಪದ್ಯ ಬರವಳೆ ಹೇಳಿದ್ದೆ, ಅದು ಬರೆದು ಕೊಡುದು, ಬರದ್ರೆ ಅಂದು ನಿಂಗಳ ಎದುರು ಕರ್ಕೊಂಡು ಬಪ್ಪೆ ನೋಡುವ. ಒಟ್ಟಿಗೆ ಎನ್ನ ಮಕ್ಕಳು ಅವೆಲ್ಲ ಸೇರಿ ಒಂದು ಪದ್ಯ ಎಲ್ಲ ಹಾಡಿಸಿ ಒಂದು ದಿನ ನಿಂಗಳೆದುರ ತಂದು ನಿಲ್ಲಿಸ್ತೆ. ಅವರ ಮನೆಯಲ್ಲಿಯೇ ಒಂದು ಸ್ಟೇಜಿನಂಗೆ ಮಾಡಿ ಆ ಸ್ಟೇಜಲ್ಲಿ ಪದ್ಯ ಆಡೋದ್ರೆ ನಿಂಗೆ ತೋರಿಸಲಿದ್ದರು. ಇಂದು ತರಕಾರಿ ಕೃಷಿ ನೋಡಿ ಹೋಪ.
ಉದ್ದದ್ದು
ಹೆಂಗೆ ತರಕಾರಿ ಔಟಿಲ್ಲೇ ರೀತಿಲ್ಲೇ ಸಾಧಿಸಿದರೆ ಸಫಲ ನುಂಗವಾಗುವುದು ಯಾವುದು ಮನಸ್ಸಿದ್ದರೆ ಅಷ್ಟು ಬಂಗಾರ ನೋಡಿ ಎಲ್ಲ.
ಹ್ಮ್ ಬಸಳೆ
ಇದು ಇಲ್ಲಿ ನೋಡಿ ಎಲ್ಲ ಪಟ್ಲಕಾಯಿ. ಆನು ಸುಮಾರು ಹೊಟ್ಟಿ ಕೊಂಡೋರಿ, ನನಗೆ ಹಿಂಗೆ ಕೊಟ್ಟ ಅಕ್ಕಂಗೆ ಅವಕ್ಕೆ ಶ್ರವಣನಿಲ್ಲ ಕೊಂಡೋಗತ್ತಾರೆ. ಇದು ಇಲ್ಲಿ ಬಸಳೆ, ಇದು ಇಲ್ಲಿ ಬಟಣೆ, ಇದರಲ್ಲಿ ಕುಂಬಳ ಕೆಂಬುಡೆ ಎಲ್ಲ ಇದ್ದು ನೋಡಿ ತಕ್ಕ ಮಟ್ಟಿಗೆ. ಇದು ಇಲ್ಲಿ ತೊಂಡೆ ಚಪ್ಪರ.
ನಿನ್ನ ಶುದ್ಧ ಇದ್ದಂಗೆ, ನಿನ್ನ ಶುದ್ಧ ಇದ್ದ
ಅಳತೊಂಡೆದ್ದು, ಪಟ್ಲಕಾಯಿ, ದಾಳಕಾಯಿ, ಸೊರೆಕಾಯಿ, ಕೆಂಬುಡೆ ಬಟ್ಟೆ ಮಾಡಿದ್ದೀರಾ? <laughs> ಮತ್ತೆ ಪೇರಳೆ, ಮಾವಿನಕಾಯಿ, ಹಲಸು, ಅದರಲ್ಲಿ ಹರವೆ ಸಾಲಲ್ಲಿದ್ದು. ಮತ್ತೆ ಹಾ ಕೊಯ್ದರು ಕುಂಬಳ ಎಲ್ಲ ಕೊಯ್ದೆ ಮಾಡ ನಿನ್ನೆ.
ಕುಂಬಳ ಕೊಯ್ದಾತ.
ನೋಡಿ, ಎಲ್ಲ ಹಿತ್ತಲು ಇಲ್ಲಿ ಅವು ತರಕಾರಿ ಎಲ್ಲ ಮಾಡ್ತವು. ದನ ಇದ್ದು, ಹೋರಿದ್ದು ದೊಡ್ಡ ಎನಗೆ ಎಲೆ ಇದೆ ಕೊಟ್ಟವು. ನೋಡಿ, ಎಲ್ಲ ಬಾರಿ ಲಾಯ್ಕ ಹಿಂಗಿದ್ದ ಜಾಗದಲ್ಲಿ ನಿಂಬಲೆ. ಈಗ ಈ ತರಕಾರಿ ಎಲ್ಲ ಅದಪ್ಪ ಮೆಣಸಿನ ಬ ಸಸಿ ರೆಡಿ ಆಯಿತು. ಇದರ ನಾಟಿ ಮಾಡಕತ್ತೆ ಮೆಣಸಿನ ಸಸಿ. ಇನ್ನೀಗ ನಾಟಿಗೆ ಸಾಲು ಮಾಡೋದಿಲ್ಲಿ ನೋಡಿ. ಇಲ್ಲಿ ಬೆಂಡೆ ನೋಡಿ, ಇದ ಈಗ ಬಿಳಿ ಬೆಂಡೆ ನಿನ್ನೆಯಿಂದಾಗಿ ಕೊಯ್ದವಡ ಎಳತ್ತು ಬೇಕಷ್ಟು ಇದ್ದಿದೆ ಇಲ್ಲಿ ಬೆಂಡೆ. ಇಲ್ಲಿ ಬಸಳೆ ಜಪ್ಪ ನೋಡಿ ಹೇಗಿದ್ದು ನೋಡಿ.
ಬೇಕಾ?
ಬೇಡಪ್ಪ, ಸಾಕು. ಇದಕ್ಕೆ ಇದಕ್ಕ ಇದಕ್ಕಲ್ಲ, ಅಲ್ಲಲ್ಲ, ಅದೇ ಈಗ ನೋಡಿ ಫ್ರೆಶ್ ಇಲ್ಲ ತಿಂಬಲೆ ಹಂಗೆ ಹಸಿ ಅಲತ್ತೊಂಡೆ ತಿಂಬಲೆ, ಅದೊಂದು ರುಚಿಯೇ ರುಚಿ.
ಇದಕ್ಕೆ
ಈಗ ತೊಂಡೆಕಾಯಿ.
ಹ್ಮ್ ಭಾರಿ ಇರ್ತಿದ್ದು.
ನಾನು ಬರ್ಲಿ ಹೇಳಿದ್ರೆ ಈಗ ಅವಕ್ಕೆ ಮಾಡ್ಲಲ್ಲ ಉದಾಸೀನ, ಕೃಷಿ ಮಾಡುತ್ತಿಲ್ಲ. ಅಕ್ಕ ಪೇಟೆಯಿಂದ ತಂದು ಅವರ ಬಾಯಿಗೆ ಕೊಟ್ಟರು ಅಕ್ಕು. ಈಗ ಹೋಟ್ಲಿಲ್ದೆ ತಂದ್ರೆ ಲಾಭಕ್ಕೆ ಸಿಕ್ಕುತ್ತು. ಮೊದಲ ನಂಗೆ ದನಗಳ ಸಾಂಕಲೆ ಇಲ್ಲೇ ಹಾಲು ಮಜ್ಜಿಗೆಲ್ಲ ಇದು ಡೈರಿಂದ ಸಿಕ್ಕುತ್ತು.
ಕಷ್ಟ ಒಪ್ಪಲೇ ಇಲ್ಲ. ದನಗಿದ್ದು ಒಂದು ಮುഞ്ഞೋಳಿ ಮತ್ತೊಂದು ದೇವಿ, ಅವರ ಗೊಬ್ಬರವೇ ಹಾಕುವುದು. ಸೆಗಣಿ ಕರಡಿ ಮಡಗಿ ಅದರ ಒಂದು ವಾರ ಕಳೆದ ಮೇಲೆ ಎಲ್ಲ ಹಾಕುವುದು ಬುಡಕ್ಕೆ.
ಹ್ಮ್.
ಮತ್ತೆ ಈಟಿ ನೋಡಿ ಕಮ್ಮಿ ಹಾಕುವುದು, ಹಾಕಲೇ ಇಲ್ಲ.
ಹ್ಮ್.
ಮತ್ತೆ ನೆಲಕಡಲೆ ಹಿಂಡಿ,
ಹಾ. ಹಂಗೆ.
ತೋಟದಲ್ಲಿ ತೊಂಡೆ, ಬಸಳೆ, ಇದು ಪಡುವಳ, ಅಳತಂಡೆ, ಬೆಂಡೆ.
ಹ್ಮ್. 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 ಹ್ಮ್.
ಒಂದು ಐದು ಗಂಟೆಯಿಂದ ಹಿಂಗೆ ಕತ್ಲಪ್ಪ ಉದಿಯಪ್ಪ ಕೊಂದಡಿ ನೀರು ಬಿಡುವುದು, ಕತ್ಲಪ್ಪ ಈಟು ಕೊಡುವುದು.
ಹ್ಮ್. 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 ಹ್ಮ್.
ಕತ್ಲಪ್ಪ ಅಳಿರ ಒಂದು ಐದೂವರೆ ಆರು ಗಂಟೆ ಆಯ್ತು. ಆ ಮಕ್ಕಳಂಗ ನೋಡು.
ತಡುವ.
ಆ ಬದನೆ ಬದನೆ, ಮೆಣಸಿನ ಹಸಿ, ಅದು ಗೊಬ್ಬರ, ಇದು ಸಗಣಿ ನೀರು, ಸಗಣಿ ಅದರ ಹಾಕುವುದು.
ಹ್ಮ್. ಹಾ.
ಸಗಣಿ ನೀರು ಕರಡಿ ರಜೆ ರಜೆ ತುಂಬ ಹಾಕಲಾಗ.
ಹ್ಮ್.
ಮತ್ತೆ ಬದನೆ, ಕುಂಬಳ, ಅದು ಬೆಂಡೆ,
ಹ್ಮ್.
ಇದು ಕುಂಬಳ,
ಹ್ಮ್.
ಬದನೆ, ಓ ಅಲ್ಲಿಯದ ಮೆಣಸಿನ ಹಸಿನ ಕಾಳ.
ತೋರಿಸಿ ನಿಂಗೊಂದ್ಸತಿ ಎಲ್ಲಿದೆ ನೋಡು.
ಓ ಅಲ್ಲಿ ನೋಡಿ, ಇದು ಸಾಮಲಕ್ಕನ ಕೆಲಸ ಆಯ್ತು. ಈಗ ಕೊಟ್ಟದೆ ಕೂಳಿ ಮೆಣಸಿನ ಹಸಿ, ಅರುವೆ, ಕುಂಬಳ,
ಇದು ಪಡುವಲ್ಲ ಅಲ್ಲ, ನಿಂಗಳದ್ದುದೇ ಶ್ಯಾಮಲಕ್ಕಂದುದೇ ತರಕಾರಿ.
ಪಡುವಳ. ಹಾ
ಬಾರಿ ಚಂದ ಇದ್ದು.
ಹಾ ಬೇಕಾದ್ರೆ ಮಕ್ಕಳ ಹಂಗೆ ಸಾಂಕೇಕು ನನಗೆ. ಮತ್ತೆ ನಾನು ಒಂದು ಹತ್ತು ಹದಿನೈದು ವರ್ಷದಲ್ಲಿ ಇದು ಹೆಂಗ ಗೆದ್ದೆ ಬೇಸಾಯ, ತೋಟ, ಮತ್ತೆ ಕೃಷಿ ಎಲ್ಲ ಮಾಡ್ತದೆ. ದೊಡ್ಡ ಮರಳು ನನಗೆ
ಸಣ್ಣಾಗಿಪ್ಪಗಂದಲೆ.
ಅದರಲ್ಲಿ ಬೀಳ್ತಾ ಇತ್ತು.
ಹೇಳಿ ಹೇಳಿ.
ಹಂಗೆಲ್ಲ ಮಾಡಿ ಹೋಗೋದು. ಈಗ ಎಪ್ಪತ್ತು ವರ್ಷ ಎಲ್ಲ ಆತು, ಮಾಡ್ಲೆ ಹಿಡಿತಿಲ್ಲ, ಹಿಡಿದ ಹಂಗೆ ಹೋಗೋದು.
ಹ್ಮ್.
ಅದೆರಡಕ್ಕಿಲ್ಲಿ ತೋಟಕ್ಕೆ ಹೋಯ್ಕು, ನೀರು ಬಿಟ್ಟೊಳಕ್ಕು, ಮನೆಯದು ಒಳಣದು ಎರಡದೆಲ್ಲ ಆಯ್ಕು. ಈಗ ಓಕೆ ಪೇಟೆದ ಆ ಈಟಿ ನೋಡಿ ಸೊರಗಿದ ಹಾಗೆ ಪದ ಈಟಿ ಇದು ಸಿಕ್ಕಿತು. ಅದುವೇ ಶರೀರಕ್ಕೊಂದು ಅದುವೇ ರೋಗ. ಡಾಕ್ಟ್ರಿಂಗ್ ಪೈಸೆ ಪೂರ ಈ ತರಕಾರಿ ತಂತು ತಿಂತು ಡಾಕ್ಟ್ರಿಂಗ್ ಪೈಸೆ ಕೊಟ್ಟತ್ತು.
ಹ್ಮ್.
ನಮ್ಮ ತರಕಾರಿ ತಿಂದರೆ ಒಂದು ಮಾತ್ರೆ ಆದರೂ ತಂದು ತಿಂಬಲೇ ಇಲ್ಲ.
ಹ್ಮ್.
ಅತ್ತೆ.
ಹ್ಮ್.
ಹೆಂಗಿತ್ತು ಶ್ಯಾಮಲಕ್ಕನದೇ ನಾರಾಯಣಿ ಸೇರಿ ಮಾಡಿದ ತರಕಾರಿ ತೋಟ ಚೆಂದ ಇಲ್ಲಿಯೋ? ಚೆಂದ ಇದ್ದರೆ ಇದ್ದು ಹೇಳಿ, ಇಲ್ಲಿ ಇಲ್ಲೇ ಹೇಳಿ, ಏನಾದ್ರು ತೊಂದರೆ ಇಲ್ಲ. ಅವರ ಸಾಧನೆ ಶ್ರಮಕ್ಕೆ ಮೆಚ್ಚೆ ಕಲದ ಕಾಮ. ಹರೇ ರಾಮ.